ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಯಲಬುರ್ಗಾ ತಾಲೂಕಿನ ಚಿಕ್ಕೊಪ್ಪ ಹಾಗೂ ಹೊಸಳ್ಳಿ ಪ್ರೌಢಶಾಲೆ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿ, ಹಿಂದುಳಿದ ತಾಲೂಕು ಭಾಗದ ಜನತೆಗೆ ಶಿಕ್ಷಣ ಪಡೆಯುವ ಮುನ್ನಟ್ಟಿನಲ್ಲಿ ಶಾಲೆಗಳನ್ನು ಆರಂಭಿಸಿದ್ದು, ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿ ಶಿಕ್ಷಣವಂತರಾಗಿ ಮಾಡಬೇಕು. ಅಂದಾಗ ಮಕ್ಕಳ ಭವಿಷ್ಯ ಒಳ್ಳೆಯದಾಗುತ್ತೆ. ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಕೆಲವು ಹಳ್ಳಿಗಳಿಗೆ ಸರಿಯಾದ ರಸ್ತೆಗಳು, ಶಾಲೆಗಳು, ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಯಾವುದೂ ಇರಲಿಲ್ಲ. ನಾನು ಶಾಸಕರಾಗಿ ಆಯ್ಕೆಯಾದ ನಂತರ ಈವರೆಗೂ ತಾಲೂಕಿನಲ್ಲಿ ಐವತ್ತ ಎಂಟು ಪ್ರೌಢಶಾಲೆಗಳು ಕಾರ್ಯನಿರ್ವಹಿಸುತ್ತೇವೆ. ಹದಿನೈದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು. ಈ ಬಾರಿ ನಾನು ಶಾಸಕನಾಗಿ ಹದಿನಾಲ್ಕು ತಿಂಗಳಾಗಿದೆ. ಹೊಸದಾಗಿ ಹನ್ನೆರಡು ಹೈಸ್ಕೂಲುಗಳನ್ನು ಪ್ರಾರಂಭಿಸಲಾಗಿದೆ. ಪ್ರತಿ ಸಾರಿಗೆ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿಗಳು ಟೆಂಡರ್ ಕರೆದು ಕಟ್ಟಡದ ಕಾಮಗಾರಿ ಪ್ರಾರಂಭಿಸಲಾಗುತ್ತೆ ಎಂದರು. ನಮ್ಮ ತಂದೆಯವರ ಅರವತ್ತು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದ ಶಾಲೆ ಕಟ್ಟಡ ನೋಡಿ ಇನ್ನೂ ಇವೆ. ಇತ್ತೀಚಿನ ಕಟ್ಟಡ ನೋಡಿ ಬಿದ್ದು ಹೋಗುವ ಸ್ಥಿತಿಯಲ್ಲಿ ಇದೆ. ಗುತ್ತಿಗೆದಾರರು ಗುಣಮಟ್ಟದ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕು. ಕಳಪೆ ಕಾಮಗಾರಿ ಮಾಡಿದರೆ ಮುಲಾಜಿಲ್ಲದೆ ಕಟ್ಟಡ ತೆರವುಗೊಳಿಸಬೇಕಾಗುತ್ತೆ ಅಂತ ಅಧಿಕಾರಿಗಳಿಗೆ ಸೂಚಿಸಿದ್ರು.
ನೋಡಿ, ಈ ಬಳಗೇರಿ ಒಂದು ಆಗಿದೆ, ನಾಳೆ ಸರ್ಕಾರಿ ಆದೇಶ ಆಗುತ್ತೆ. ಎಪ್ಪತ್ತೈದು ಪರ್ಸೆಂಟ್ ಹುಡುಗರಿಗೆ ಈಗ ನಮ್ಮ ಸ್ಥಳೀಯ ಹುಡುಗರಿಗೇನೆ ಅಲ್ಲಿ ವಸತಿ ಶಾಲೆಯಲ್ಲಿ ಪ್ರವೇಶ ದೊರಕುವ ಹಾಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಂದ ಮಾಡಿಸ್ಕೊಟ್ಟಿವಿ. ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಡಿಸ್ಟಿಕ್ನವರು, ನಮ್ಮ ಹುಡುಗರು ಇಪ್ಪತ್ತೈದು ಪರ್ಸೆಂಟ್ ಹೊರಗೆ ಹೋಗ್ತಾರೆ, ಇಲ್ಲಿ ಇದರಿಂದ ಜಿಲ್ಲಾ. ನನ್ನ ಸರಾಸರಿ ತೊಂಬತ್ತು ಹುಡುಗರು ಇವತ್ತು ವಸತಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ತೊಂಬತ್ತು ಪರ್ಸೆಂಟ್ ನಮ್ಮ ಸ್ಟೂಡೆಂಟ್ಸ್. ಇವೆಲ್ಲ ಮಾಡಿಕೊಟ್ಟಿದ್ದೀನಿ ನಮ್ಮ ಮಕ್ಕಳಿಗೆ. ಹಿಂದೆ ನವೋದಯ ಮಾಡಿಸಿದೆ ಕುಕ್ನೂರಲ್ಲಿ. ಆರು ಗೌರ್ಮೆಂಟ್ I T I ಇದೆ ನಮ್ಮ ತಾಲೂಕಲ್ಲಿ. ಯಾವ I T I ಇದೆ ಅಂತ ನೋಡ್ಬಿಟ್ರಿ, ಇಲ್ಲೇ ರೋಡ್ ತಾಲೂಕಿನಾಗ ಹೋಗಿ ನೋಡ್ಕೊಂಬರ್ರಪ್ಪ ಎಷ್ಟು government I T I. Polytechnic ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಇದೆ, ಪಿ ಜಿ ಸೆಂಟರ್ ಇದೆ. ಈ ವರ್ಷ ಎಲ್ ಕೆ ಜಿ ಮಾಡಿವಿಲ್ರಿ, ಮೂವತ್ತು ಶಾಲೆಯಲ್ಲಿ L K G, L K ಜಿಯಿಂದ P ಜಿವರೆಗೆ ಆಗಿ ಹೋತು ಯಲಬುರ್ಗಾದಲ್ಲಿ. ಏನು ಹುಡುಗಾಟಿಗೆ ನೀವೆಲ್ಲ. ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲ ಅಲ್ಲಿ ಎಕರೆಗೆ, ನೈನ್ ಫಾರ್ಟಿ ಅದೇ ಕೊಟ್ಟಿದ್ದಾರೆ ಒಂದು ಎಕರೆ ರೈತರು. ನೂರ ಮೂವತ್ತೈದು ಎಕರೆ ಕಾಣುತ್ತೆ ಅಂದಾಜು. ಅಲ್ಲಿ ಒಂದು ದೊಡ್ಡ ಕೆರೆ ಆಗುತ್ತೆ ಮುಂದಿನ ವರ್ಷ. ಎಲ್ಲೆಲ್ಲಿ ಕೆರೆ ಕೊಡ್ತಾರಪ್ಪ ಮಾಡ್ತೀನಿ. ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಕೆರೆ ತುಂಬಿಸೋಕೆ ಈಗ ರೆಡಿ ಆಯಿತು. ಈಗಾಗಲೇ ಗಾಡಿ ಮುಂದೆ ಹೋಗಿಬಿಡ್ತಿ. ಈಗ ಈಗ ಕೊಡ್ತೀನಿ ಅಂದ್ರೆ ಮತ್ತೆ ನೆಕ್ಸ್ಟ್ ಗಾಡಿ ತಡಿ, ಟ್ರೈನ್ ಬಂದಾಗ ಕಾಯ್ಬೇಕು ನೀವು. ಈಗ ವೀರಗೌಡ್ರು ಈಗ ಫೈನಲೈಸ್ ಮಾಡಿಬಿಟ್ಟಿವಿ ನಿನ್ನೆ. ಏ ಇವನೇ ರಮೇಶ, ಬಿಟ್ಟಿದ್ದೇನೆ. ಅದಕ್ಕೆ ನಿಮಗೆ ಒಂದು ಒಂದೂವರೆ ವರ್ಷದಲ್ಲಿ ಆ ರೂಮು ಇದಾಗುತ್ತೆ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದ್ರೆ ಮುಂದೆ ಮಾಡ್ಕೊಂತ ಹೋಗ್ತೀವಿ. ಆಮೇಲೆ ಮಾಸ್ತರ್ ಪೋಸ್ಟ್ ಸ್ಯಾಂಕ್ಷನ್ ಆಗಿಬಿಟ್ಟವ, ಹೌದಲ್ರಿ? ಅಲ್ಲ ಅದಲ್ರಿ, ಮಾಸ್ತರ್ ಪೋಸ್ಟು ಸ್ಯಾಂಕ್ಷನ್ ಮಾಡಿಬಿಟ್ಟೀನಿ. ನೀವು ನೋಡ್ರಪ್ಪ, ನಿಮ್ಮ ಮಕ್ಕಳಿಗೆ ಓದಿಸ್ಬೇಕು ಅನ್ನಂಗಿದ್ರ ಇದನ್ನು ಮಾಡ್ಕೊಳ್ರಿ. ಇಲ್ಲದ್ರೆ ನಮ್ದೇನು ಹೋಗೋದೈತೆ, ನಾವು ಆರಿಸ್ದಾಗ ಬೇರೆ ರಾಜ್ಯಕ್ಕೆ ಹೋದ್ರಿ, ಅಲ್ಲಿ ಕನ್ನಡ ಮಾತಾಡಲ್ಲ, ಸಾಮಾನ್ಯವಾಗಿ ಹಿಂದಿ ಮಾತಾಡ್ತಾರೆ. ಆ ಹಿಂದಿ ಮಾತನಾಡಿದ್ರೆ ನಮ್ಮ ರಾಷ್ಟ್ರದಲ್ಲಿ ಬಹುತೇಕ ಜನ, ಆಗ ತಮಿಳ್ನಾಡಿನಾಗ ಹಿಂದಿನೇ ಮಾತಾಡಲ್ಲ ಯಾರು, ಕೇರಳದಾಗೂ ಮಾತಾಡೋಂಗಿಲ್ಲ. ಪಗಾರ ಎರಡೆರಡು ಲಕ್ಷದ ಮಾಸ್ತರಿಗೆ ಪ್ರೊಫೆಸರ್ ಪಗಾರ ಏನು ಹಂಗೆ ಹುಡುಗಾಟಿಗೆ ಐತಿ ಇದು ಮಾಡಿಸ್ಬಿಡೋದು. ಅದು ಸುಮ್ಮನೆ ನಮ್ಮ ನಡೆದೈತೆ, ನಡೆದಿದೆ. ಆದರೆ ನನ್ನ ಪ್ರಕಾರ ಐದು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿಗೆ ಉಳಿಸ್ಕೊಳ್ಳೋಕೆ ಹೋಗಿ ತೊಂಬತ್ತೈದು ಸಾವಿರ ರೂಪಾಯಿನ ಹಾಳು ಮಾಡಿ ಹಾಕ್ತಾರೆ ಕಾಂಟ್ರಾಕ್ಟರ್ಸ್. ಸ್ವಲ್ಪ ಲಕ್ಷ ಒಟ್ಟು ಕೆಲಸ ಮಾಡಿದ್ರೆ ಆಗ್ತೈತೆ, ಅದನ್ನು ಯಾರೂ ಮಾಡೋಕ್ಕೆ ತಯಾರಿಲ್ಲ, ಅವ್ರು ಯಾರು ಹೋಗಕ್ಕೆ ತಯಾರಿಲ್ಲ, ಇಂಜಿನಿಯರ್ಗಳು ಫೀಲ್ಡಿಗೆ ಹೋಗೋದೇ ಇಲ್ಲ. ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಏನು ಬೇಕಾದಾಗಲಪ್ಪ ನಾನು ಬೈತಿದ್ರು ಬೈವಲ್ರಕ್ಕೆ ನಡ್ರಿ ಜನ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಕ್ವಾಲಿಟಿ ಮಾಡಿಸ್ರಿ ಸಾಲಿ ಇಂಥವೆಲ್ಲವು. ಅದಕ್ಕೆ ಈಗ ನಿಮ್ಮ ಹೈಸ್ಕೂಲ್ ಕಟ್ಟಡ ನಾನು ಎರಡು ಕೋಟಿ ರೂಪಾಯಿ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ. ಏನ್ರಿ ಮಲ್ಲಿಕಾರ್ಜುನ್ ಬಂದಿರ್ಬೇಕಲ್ಲ ಇವರು ಎ ಡಬ್ಲ್ಯೂ. ಈ ತಿಂಗಳ ಟೆಂಡರ್ ಆಗುತ್ತೆ, ಅದು ಎರಡು ಕೋಟಿ ಇದೆ ಅಲ್ಲಿ, ಎರಡು ಕೋಟಿ ರೂಪಾಯಿ ಕೊಟ್ಬಿಟ್ಟಿದ್ದೇನೆ. ಟೆಂಡರ್ ಅಪ್ ಇದು ಅಪ್ರೂವ್ ಆಗಿಬಿಟ್ಟಿದೆ. ಈ ಟೆಂಡರ್ ಕರಿಬೇಕು. ಈಗ ಕರಿಬೇಕಂದ್ರೆ ಜಾಗ ಬೇಕು. ನೋಡ್ರಿ, ನಮ್ದು ಎಷ್ಟ ಕೆಟ್ಟ ಪರಿಸ್ಥಿತಿ ಬಂದ್ಬಿಟ್ಟತ್ತಂದ್ರೆ ನನಗೆ D D P I Shrishail Biradar ಹೇಳಿದರು ಭಾಳಷ್ಟು. ಹದಿನಾಲ್ಕು ತಿಂಗಳಾಯಿತು ನಮ್ಮ ಹೊಸ ಸರ್ಕಾರ ಬಂದು ನನ್ನನ್ನು ಮತ್ತೆ ಎಮ್ ಎಲ್ ಎ ಮಾಡಿ. ಈ ಹದಿನಾಲ್ಕು ತಿಂಗಳಲ್ಲಿ ಹನ್ನೆರಡು ಹೊಸ ಪ್ರೌಢಶಾಲೆ ತೆಗೆದಿದ್ದೇವೆ. ಎರಡು ಪ್ರೌಢಶಾಲೆಗೆ ಹಣ ಕೊಟ್ಟಿದ್ದೇನೆ. ಒಟ್ಟು ಹದಿನಾಲ್ಕು ಪ್ರೌಢಶಾಲೆಗೆ ಹಣ ಕೊಟ್ಟಿದ್ದೇವೆ. ಅವ್ರು ಹೇಳಿದಾಗ Karnataka ದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಒಂದೂರಾಗ ಒಂದು ಹೈಸ್ಕೂಲ್ ಆಗಿಲ್ಲ, ಓನ್ಲಿ ಯಲಬುರ್ಗಾ. ಹೆಂಗೆ ಏನು ಮಾಡಿವಿ ಮಾಡಿವಪ್ಪ, ಅದೇನು ನಾ ಚರ್ಚೆ ಮಾಡಕ್ಕೆ ಹೋಗ್ಲಿ. ಒಟ್ಟು ಹದಿನಾಲ್ಕು high school sanction with post sanction ಮಾಡಿಕೊಟ್ಟಿನಿ, ಹೌದಲ್ರಿ? ಟೀಚರ್ ಗೀಚರ್ ಎಲ್ಲ. ಆಮೇಲೆ ನಿಮ್ಗೆ ಏ ಏನು ಬಿಟ್ರಿ ಒಂದು ಹೈಸ್ಕೂಲ್, ಒಂದು ಹೈಸ್ಕೂಲ್ಗೆ ಒಂದು ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ಪಗಾರ ಕಟ್ಟಿ, ಹೌದನ್ರಿ ಡಿ ಡಿ ಪಿ ಅವರೇ? ಅಲ್ಲ, ಒಟ್ಟು ಐವತ್ತು ಲಕ್ಷ ಆಕತಿಲ್ಲ, ಐವತ್ತು ಲಕ್ಷ ವರ್ಷಕ್ಕೆ ಎಷ್ಟು? ಐವತ್ತು ಲಕ್ಷ. ಯಾಕಂದ್ರೆ ಒಬ್ಬ ಹೆಡ್ ಮಾಸ್ಟ್ರಿಗೆ ಒಂದು ಲಕ್ಷ ರೂಪಾಯಿ ಐತಿ ತಿಂಗಳಿಗೆ ಪಗಾರ, ಐತಿಲ್ಲಪ್ಪ? ಯಾರಾದ್ರೂ ಮಾಸ್ಟ್ರು? ನೀ ಮಾಸ್ಟ್ರಲ್ಲ, ಪ್ರೈಮರಿ ಎಲ್ಲಿ ಎಟ್ರೆ ಇಲ್ಲ, ನಿನಗೇನೈತೆ ಪಗಾರ?
ಈ ಹೊಸಳ್ಳಿಯಾಗ ಇದಪ್ಪ, ಅಲ್ಲೊಂದು ಇನ್ನೊಂದು ಹಳ್ಳಿಯಾಗ ಶಾಖಾ ಶಾಲೆ ಅಂತ ಮಾಡಿಬಿಡೋದು. ಮಾಸ್ತರ ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ. ಮಾಸ್ತರ ನಡ್ಕೊಂಡು ಹೋಗಿ ಅಲ್ಲಿ ಹನುಮಂತವ್ರ ಗುಡಿಯಾಗ ಮೊದಲು ಶಾಲೆ ಚಾಲೂ ಮಾಡಿದ್ವಿ. ನಾನು ಇದನ್ನು ಬ್ಲ್ಯಾಕ್ ಬೋರ್ಡ್ ನಾನು ಕೊಡಿಸ್ದೆ, ಊರನಾರು ಕುರ್ಚಿ ಟೇಬಲ್ ಅವ್ರು ಕೊಡಿಸಿದ್ರು. ಹಿಂಗೆ ಚಾಲೂ ಮಾಡಿ ಮ ಒಂದೇ ವರ್ಷದಾಗ ಈ ಎನ್ ಆರ್ ಇ ಪಿ ಅಂತ ಒಂದು ಯೋಜನೆ ಇತ್ತು, ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್. ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಕೊಟ್ಟು ಕಟ್ಟಡ ಕಟ್ಟಿದ್ವಿ. ಇವತ್ತಿಗೂ ಆ ಕಟ್ಟಡಗಳು ಅಲ್ಲೆಲ್ಲ ಅದಾವ ನೋಡ್ತೀರಿ, ಗಟ್ಟಿಯಾಗಿ ಕಟ್ಟಿದ್ದಾರೆ ಲ್ಯಾಂಡ್ ಆರ್ಮಿಯವರು. ಈಗ ಲ್ಯಾಂಡ್ ಆರ್ಮಿಯವರು ಈಗ ಕಟ್ಟಿದ್ರು ಅಂದ್ರೆ ಅದು ಇಪ್ಪತ್ತು ತಿಂಗಳದಾಗ ಬಿದ್ದು ಹೋಗ್ಬಿಡ್ತಾವು ಎಲ್ಲವು. ಹಾಂ, ಅದೇ ಇಪ್ಪತ್ತು ತಿಂಗಳದಾಗ ಬಿದ್ದು ಹೋಗ್ಬಿಡ್ತಾವ. ಅದೇ ಗೊತ್ತಿದೆ ನನಗೆ. ಮೊದಲು ಕಟ್ಟಿದ್ವು ಭಾಳ ಚಲೋ ಅದಾವು. ಈಗೇನು ನಾವು ಕಟ್ಟಿಸ್ತೀವಿ ಎಲ್ಲ ಕಡೆನೂ ಸಾಲ ಹಾಳಾಕತ್ತೇವೆ. ಇದಕ್ಕೆ ಕಾರಣ ಯಾರು ಕಟ್ಟಬೇಕು ಅವ್ರು ಕಟ್ಟೋದಿಲ್ಲ. ಆಮೇಲೆ ಕಟ್ಟಂಥ ಅಧಿಕಾರಿಗಳು ಸರಿ ಇಲ್ಲ, ಇಡೀ ರಾಜಕೀಯ ವ್ಯವಸ್ಥೆ ಹಾಳಾಗಿಬಿಟ್ಟಿದೆ. ಸಾಲಿ ಚಲೋ ಕಟ್ಟಿಗಳಕ್ಕೆ ಊರಾಗ ಮಂದಿ ಮಂದಿರ ನಿಂತ್ಕೊಂಡು ಮಾಡ್ತಾರ, ಊರಾಗ ಮಂದಿ ನಿಂತ್ಕೊಂಡು ಮಾಡ್ತಿದ್ರು. ಒಂದು ಸಾಲಿ ರೂಮ್ ಕಟ್ಟಿಸ್ತಾರಂದ್ರೆ ಅವ್ರಿಗೆ ನಿಂತು ಮಾಡ್ತಿದ್ರು. ಈಗ ಯಾರು ಇಲ್ಲ. ಈಗ ಎರಡು ನಮೂನಿ ಜನ ನೋಡ್ತೀನಿ ನಾನು. ಸಾಲಿ ಕಟ್ಟಿಸ್ತಾರ ಅದ್ ಕೂಡ ಒಬ್ಬ ಚಲೋ ಏ ಚಲೋ ಕಟ್ಟಿರಿ ಅಂತ ಬಂದಿರ್ತಾರೆ. ಒಬ್ರು ಬರ್ತಾರೆ, ಇಲ್ರಿ ಚಲೋ ಕಟ್ಟಿಲ್ಲ ಅಂತ ಬರ್ತಾರೆ. ಆದ್ರೆ ಅಲ್ಲಿ ಚಲೋ ಕಟ್ಟಿರೋದೇ ಇಲ್ಲ ಅವ್ನು. ಕೆಲವು ಸಲ ಅವ ಚಲೋ ಕಟ್ಟ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅವಾಗ ಒಂದು ಐದುನೂರು ಸಾವಿರ ರೂಪಾಯಿ ಕೊಟ್ಬಿಟ್ಟಿರ್ತಾನೆ ಇವ ಇಂಜಿನಿಯರು. ಅವ ಏ ಭಾಳ ಚಲೋ ಕಟ್ಟಿರ್ರಿ ಅಂದ್ಬಿಡ್ತಾನೆ. ಇದು ಏನಾಗಿದೆ ನೋಡಿ, ಕೆಲಸ ಮಾಡ್ಬೇಕು. ಅದಕ್ಕೆ ನಾನು ಹೇಳಿದೆ ನಮ್ಮ ಅಧಿಕಾರಿಗಳಿಗೆ, ನೋಡಪ್ಪ ಸ್ವಚ್ಛ ಇದು ಹೇಳ್ರಿ, ಕಿತ್ತಾಕ್ರಿ ಅಂತ ಹೇಳಿದ್ದೀನಿ. ಈಗ ಮುಂಜಾನೆ ಅಂದ ಕೂಡಲೇ ನಮ್ಗೆ ಏನಂದ್ರೆ ಯಾರು ನಮ್ಮ ಸಾಲಿ ಕಾಲೇಜ್ ಮಾಡ್ರಿ ಅಂತ ಬರೋದಿಲ್ಲ. ಸಾಲಿ ಸ್ಯಾಂಕ್ಷನ್ ಆಗಿರ್ತು ಬಿಲ್ಡಿಂಗು, ಇಲ್ರಿ ಎರಡು ರೂಮ್ ಸ್ಯಾಂಕ್ಷನ್ ಆಗಿಬಿಟ್ರಿ ನಮ್ಮೂರಾಗ, ಕಾಂಟ್ರಾಕ್ಟ್ರಿಗೆ ಹೇಳಿ ಹೆಂಗಾರ ಮಾಡಿ ನಾನೇ ಕಟ್ತೀನಿ ರೀ ನಮ್ಮೂರು ಸಾಲಿನ ಅಂತ ಬರ್ತಾರೆ. ಹಿಂದೆ ನಮ್ಮೂರು ಸಾಲಿ ನಾವೇ ಕಟ್ಟಿದ್ದೇವೆ. ಈಗ ಉದಾಹರಣೆ ನಮ್ಮ ಊರಿನಲ್ಲಿ ನಮ್ಮ ಮನೆ ಎದುರಿಗೇನೆ ನಾಲ್ಕು ಎಕರೆ ಜಮೀನನ್ನು ನಾವೇ ಕೊಟ್ಟಿದ್ದೀವಿ ಅದನ್ನ. ಅದಕ್ಕೆ ಅದು ಮನುಷ್ಯರಿಗೆ ಜಾತಿ ಇಲ್ಲ ಯಾರಿಗೂ, ಎಲ್ಲ ಒಂದೇ ನಾವು. ಅದಕ್ಕೆ ಎಲ್ಲರೂ ಓದ್ರಿ. ಮತ್ತು ಇಲ್ಲಿ ತಾಂಡಾದಾಗ ಭಾಳ ಜನ ಲಂಬಾಣಿ ಸಮಾಜದವ್ರು ಇದ್ದಾರೆ, ಅವ್ರು ಕಷ್ಟಪಟ್ಟು ಓದ್ತಾರೆ. ಈಗ ನೋಡಿ ಲಂಬಾಣಿ ಜನ ಎಲ್ಲರಿಗೂ ನೌಕರಿ ಸಿಗ್ತಾವ, ಯಾಕಂದ್ರೆ ಓದಕ್ಕೆ ಅವರು ಸ್ವಲ್ಪ, ಅವರು ಈ ಬ್ರಾಹ್ಮಣರ ಸೈಡ್ ಹೊಡೆಯಕತ್ತಾರೆ ಈಗ, ಯಾಕಂದ್ರೆ ಓದ್ತಾರೆ ಅವರು, ಓದಿದ್ರೆ ಸರಿ ಆಗ್ತದೆ. ಅದಕ್ಕೆ ನೀವು ಓದ್ರಿ ಅನ್ನೋಂಥ ದೃಷ್ಟಿಕೋನ ಇಟ್ಕೊಂಡು ನಾನು ಇವತ್ತು ತಾಲೂಕಿನಲ್ಲಿ ಎಲ್ಲ ಕಡೆ ಹೈಸ್ಕೂಲು ಮತ್ತು ಕಾಲೇಜಸ್ಸು, ವಸತಿ ಶಾಲೆಗಳು, ಯಾಕಂದರೆ ನಮ್ಮಲ್ಲಿ ಬಡತನ ಇದೆ, ಆರ್ಥಿಕವಾಗಿ ಅಷ್ಟು ಸದೃಢವಾದಂಥ ತಾಲೂಕು ನಮ್ಮದಲ್ಲ. ಯಾಕಂತಂದರೆ ನಮ್ಮಲ್ಲಿ ವ್ಯಾಪಾರ ವಹಿವಾಟುಗಳಿಲ್ಲ, ಅಥವಾ ನೀರಾವರಿ ಪ್ರದೇಶ ಅಲ್ಲ, ಬರಗಾಲ ಪೀಡಿತ ಪ್ರದೇಶ, ವ್ಯಾಪಾರನೇ ಇಲ್ಲ ನಮ್ಮಲ್ಲಿ. ಮತ್ತು ಹೆಂಗೆ ಶ್ರೀಮಂತರಾಗಕ್ಕೆ ಸಾಧ್ಯ ಜನ? ಏನೋ ಭೂಮಿಯಲ್ಲಿ ಬೆಳೆದದ್ದನ್ನು ಒಂದು ವರ್ಷದಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಬದುಕುವಂಥ ಜನ ನಾವು.
ಅದಕ್ಕೆ ವಿದ್ಯಾರಂಗ ಒಂದೇ ನಮ್ಮನ್ನು ಬದುಕಿಸಲಿಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಕೋನ ಇಟ್ಕೊಂಡು ನಾನು ಎಲ್ಲ ಕಡೆ ಶಾಲೆ ಕಾಲೇಜುಗಳನ್ನು ಮಾಡ್ತಾ ಬಂದೆ. ನಾ ಎಲ್ಲ ಕಡೆ ಶಾಲೆ ಕಾಲೇಜ್ ಹೇಳಿದ್ರು ತೆಗಿತಾ ಇದ್ದೀನಿ. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಎಂಬತ್ತೈದರಲ್ಲಿ ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲಾಗಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸುಮಾರು ನಲವತ್ತು ಹಳ್ಳಿನಲ್ಲಿ ಶಾಲೆನೇ ಇಲ್ಲ, ಪ್ರಾಥಮಿಕ ಶಾಲೆಗಳಿಲ್ಲ. ಹುಡುಗರೇ ನಡ್ಕೊಂಡು ಹೋಗ್ತಿದ್ರು. ಏನ್ರಿ ಬ್ರದರ್, ಹುಡುಗರು ಮೂರು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ರು. ನಾನು ಬಿ ಒ ಇದ್ದ ಒಬ್ಬ ಮಠಪತಿ ಅಂತ ಹೇಳಿ, ಪಾಪ ಒಳ್ಳೆ ಬಿ ಒ, ಅವ್ರಿಗೆ ಹೇಳಿ, ನೋಡಪ್ಪ ಹುಡುಗರು ನಡ್ಕೊಂಡು ಹೋಗಂಗಿಲ್ಲ, ಮಾಸ್ತರ್ ನಡ್ಕೊಂಡ್ ಬರ್ಬೇಕು ವಾಪಸ್ಸು ಆ ಊರಿಗೆ ಅಂತ ಹೇಳಿ. ಏನ್ರಿ ಮಾಸ್ತರ್ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಪಾಪ ಅವತ್ತಿನ ಟೀಚರ್ ಇವತ್ತಿನವರೆಗೂ ಬಿದ್ದಿಲ್ಲ. ಮುಂದೆ ನಾನು ಕಟ್ಟಿದ್ವೆಲ್ಲ ಬೀಳಕತ್ತಾವು. ಇದಕ್ಕೆ ಕಾರಣ ಗುಣಮಟ್ಟ ಇಲ್ಲ. ಆಮೇಲೆ ಎಲ್ಲರೂ ಹಳ್ಳ್ಯಾಗ ಇದ್ರಾಗ ಕಮರ್ಷಿಯಲ್ ಆಗಿಬಿಟ್ಟಾರೆ. ನಾವು ಕಟ್ತೀವ್ರಿ ಅಂತ ಬರ್ತಾರೆ, ಮುಂಜಾನೆ ಕೂಡ ಅದೇ.
ಬಸವರಾಜ್ ಉಳ್ಳಾಗಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೇರಿ ಬಸಪ್ಪ ನಿಡಗುಂದಿ, ಬಿಎಂ ಶಿರು ವಕೀಲರು ಶ್ರೀಶೈಲ್ ಬಿರಾದರ್, ಉಪನಿರ್ದೇಶಕರು Koppal ಬಸವರಾಜ್ ತೆನ್ನಳ್ಳಿ, ತಹಶೀಲ್ದಾರ್ ಅಶೋಕ್ ಗೌಡ, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಪೂರ್ತಿಗೇರಿ, ಎಸ್ಡಿಎಂಸಿ ಅಧ್ಯಕ್ಷ ಭೀಮಪ್ಪ ಬಂಡಿ, ಲಕ್ಷ್ಮವ್ವ ಹರಿಜನ್, ನಾಗರಾಜ್ ಕುರಿ, ವೀರಪ್ಪ ಗಾಣಿಗೇರ್, ಮೈಬೂಬ್, ಶರಣಪ್ಪ ಜಕ್ಕಲಿ, ಖಾದರ್ ಸಾಬ್ ಮುಜಾವರ್, ಶೇಖರ್ ಗೌಡ ಪೊಲೀಸ್ ಪಾಟೀಲ್, ನಾಗಪ್ಪ ವಡ್ಡರ್, ನಂದಪ್ಪ ನಾಯಕ, ಜೂನ್ ಸಾಬ್ ಸುಂಕದ, ಈರಪ್ಪ ರಾಥೋಡ್ ಸೇರಿ ಮತ್ತಿತರರು ಭಾಗಿಯಾಗಿದ್ದರು. Doddabasappa Hakari, Yelburga, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.